ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ರಾಘು ಮದುವೆ ನಿಂತು ಹೋಗ್ತದೆ. ಹಾಗಿದ್ರೆ ಮದುವೆ ಮನೆಗೆ ಎಂಟ್ರಿ ಕೊಟ್ಟು ಜಾನ್ಸಿ ಮದುವೆ ನಿಲ್ಸದ್ಲ ಅಥವಾ ಅನಿತಾನೇ ರಾಘು ಬೇಡ ಅಂತ ಹೇಳಿ ಮದುವೆನ ಸ್ಟಾಪ್ ಮಾಡಿದ್ಲ? ಏನಪ್ಪ ಇದು, ಏನಿದು ಮಹಾನ್ ತಿರುವು? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜಾನ್ಸಿ ತುಂಬಾ ನೊಂದ್ಕೊಂಡಿದ್ದಾಳೆ, because ಇವತ್ತು ರಾಘು ಮದುವೆ ಅಂತ. ಅದೇ ಸಮಯಕ್ಕೆ ಸಂಪತ್ ಕುಮಾರ್ ಅವರು ಕೂಡ ಕಾಲ್ ಮಾಡ್ತಾರೆ. ಏನಿದು ಮೊಮ್ಮಗಳೇ, ನಿನ್ನೆ ಎಲ್ಲ ಬರಲಿಲ್ವಲ್ಲ, ಅದಕ್ಕೆ ಗಾಬರಿ ಆಯಿತು, ಎಲ್ಲಿದ್ಯಾ ನೀನು ಅಂದಾಗ ನಾನು ರಾಮಾಚಾರಿ ಅಣ್ಣನ ಮನೇಲಿದ್ದಾನೆ, ಇಲ್ಲಿದ್ರೆ ಏನೋ ಒಂದು ರೀತಿ ನನಗೆ ನೆಮ್ಮದಿ ಆಗುತ್ತೆ, ಮಗು ಜೊತೆ ಆಟ ಆಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಯಾಕೆ ತಾತ ಏನಾಯಿತು ಹೇಳಿ ಅಂದಾಗ, ಇವತ್ತು ರಾಘು ಮತ್ತು ಅನಿತಾ ಮದುವೆ ಅಲ್ವಾ, ಅದೇ ಕಾರಣಕ್ಕೋಸ್ಕರ ಎಲ್ಲಿ ನೀನು ಮದುವೆ ಮಂಟಪಕ್ಕೆ ಹೋಗ್ಬಿಟ್ಟಿದ್ಯೇನು ಅಂತ ಕಾಲ್ ಮಾಡಿದೆ ಅಂದಾಗ, ಹೇಗೆ ನಾನು ಹೋಗೋಕ್ಕೆ ಸಾಧ್ಯ, ಎಲ್ಲವನ್ನ ಕೂಡ ಬಿಟ್ಟು ಬಂದಿದ್ದಾಗಿದೆ. ನಿಜಕ್ಕೂ ಕೂಡ ಸಂಬಂಧ ಅನ್ನೋದು ಒಂದು ರಬ್ಬರ್ ಬ್ಯಾಂಡ್ ಇದ್ದಾಗ ಎಷ್ಟು ಸಾಧ್ಯ ಆಗುತ್ತೋ ಅಲ್ಲಿ ತನಕ ಎಳಿಬೋದು, ಅದಕ್ಕೂ ಮೀರಿ ಅದನ್ನು ಎಳೆದ್ರೆ ಖಂಡಿತ ಸಂಬಂಧ ಅನ್ನೋದು ಕಿತ್ತು ಬಂದ್ಬಿಡುತ್ತೆ ಅಂತ ಹೇಳಿ ಮಾತನಾಡ್ತಾಳೆ. ಜೊತೆಗೆ ನೀವೇನು ಯೋಚನೆ ಮಾಡಬೇಡಿ ತಾತ, ನಾನು ಆರಾಮಾಗಿದ್ದೀನಿ, ಯಾವುದ್ರ ಬಗ್ಗೆ ಕೂಡ ಯೋಚನೆ ಮಾಡ್ತಿಲ್ಲ ಅಂತ ಹೇಳಿದಾಗ ಈ ಕಡೆ ತಾತಂಗೂ ಕೂಡ ಸಮಾಧಾನ ಆಗುತ್ತೆ. ಸರಿ ಆಯಿತು ಮಗಳೇ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಅತ್ತ ಕಡೆ ಅನಿತಾ ರಾಮಾಚಾರಿನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗಿದ್ಲು ರಾಘುನ ನೋಡಬೇಕು ಅಂತ. ಅಲ್ಲೇ ಮದುವೆನ ಆಗೋಕೆ ಕೂಡ ಮುಂದಾಗಿದ್ಲು. ಆದರೆ ರಾಘು ಮತ್ತು ರಾಮಾಚಾರಿ ಇಲ್ಲಿ ಬೇಡ, ನಾಳೆ ಮದುವೆ ಮುಹೂರ್ತದಲ್ಲೇ ಮದುವೆ ಆಗುವಂತೆ ಅಂತ ಹೇಳ್ತಾರೆ. ಬಟ್ ಅನಿತಾ ಮಾತ್ರ ಹಠ ಹಿಡ್ದದೆ. ಇಲ್ಲಿ ರಾಘು ಯಾಕೆ ಹಠ ಹಿಡಿತಿದ್ರ, ನಾಳೆನೇ ಮದುವೆ ಆಗೋಣ, ನನ್ಗೆ ಎಂಥದ್ದೇ ಪರಿಸ್ಥಿತಿಲಿದ್ರು ಬಂದು ನಿಮ್ಮ ಕುತ್ತಿಗೆಗೆ ತಾಳಿ ಕಟ್ತೀನಿ ಅಂತ ಹೇಳ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅನಿತಾ ರಾಮಾಚಾರಿ ಜೊತೆ ಮಗದೊಮ್ಮೆ ಮಂಟಪಕ್ಕೆ ವಾಪಸ್ಸಾತಿ ಆಗಿರ್ತಾಳೆ. ಇತ್ತ ಕಡೆ ಮದುವೆ ಎಲ್ಲ ಸಿದ್ಧತೆ ಆಗ್ತದೆ. ರಾಮಾಚಾರಿ ಮುರಾರಿ ಇಬ್ಬರು ಕೂಡ ಶಾಸ್ತ್ರೋಕ್ತವಾಗಿ ಅನಿತಾನ ಅರಸಮಣೆ ಮೇಲೆ ಕೂರಿಸಿ ಎಲ್ಲ ಶಾಸ್ತ್ರಗಳನ್ನ ಕೂಡ ಮಾಡಿಸಿದ್ದಾರೆ. ಈ ಕಡೆ ಅನಿತಾಗೆ ರಾಘುದೇ ಚಿಂತೆ ಆಗ್ಬಿಡುತ್ತೆ. ರಾಘು ಬರೋ ತನಕ ಯಾವುದೇ ಕಾರಣಕ್ಕೂ ಕೂಡ ತನಗೆ ನೆಮ್ಮದಿ ಇಲ್ಲ ಅಂತಾನೆ ಹೇಳ್ತಿದ್ದಾಳೆ. ಆತ ಕಡೆ ಸ್ನೇಹಿತೆಯರು ಬಂದು, ಅನಿತಾ ಯಾಕೆ ರೀತಿ ಇದೆಯಾ, ಫೋಟೋಗೆ ಚೆನ್ನಾಗಿ ಪೋಸ್ ಬರುವುದಿಲ್ಲ, ಫೋಟೋಸ್ ಚೆನ್ನಾಗಿ ಬರಲ್ಲ, ಖುಷಿ ಖುಷಿಯಿಂದ ಇರು ಅಂದಾಗ ನನ್ನ ಚಿಂತೆ ನನಗಾದ್ರೆ ನಿಮ್ದೊಳ್ಳೆ, ನಾನು ನಗ್ಬೇಕಂತ ನಗಬೇಕು, ರಾಘು ಇಲ್ಲಿಗೆ ಬರೋ ತನಕ ನನ್ನ ನಗು ಖಂಡಿತ ಕೂಡ ಇರುವುದಿಲ್ಲ, ನನ್ನ ನಗು ಮಾಯವಾಗಿರುತ್ತೆ, ರಾಘು ಒಮ್ಮೆಲೆ ಇಲ್ಲಿಗೆ ಬರ್ತಿದ್ದಾಗನೇ ನಾನು ಖುಷಿ ಪಡುವುದು ಅಂತ ಹೇಳಿ ಖುಷಿಯಿಂದ ಇರುವುದು ಅಂತ ಹೇಳ್ತಿದ್ದಾರೆ. ಈ ಕಡೆ ಮುರಾರಿ ಅವರಂತೂ ನಿಜಕ್ಕೂ ಕೂಡ ಇದು ಲವ್ ಮ್ಯಾರೇಜು, ಅರೇಂಜ್ ಮ್ಯಾರೇಜು ಅಥವಾ ಹಠಕ್ಕಾಗ್ತಿರೋ ಮ್ಯಾರೇಜು ಅಂತಾನೆ ಗೊತ್ತಾಗ್ತಿಲ್ಲ ಅಂದಾಗ, ಈಗ ಅರೇಂಜ್ ಮ್ಯಾರೇಜು, ಮುಂದೆ ಖಂಡಿತ ಲವ್ ಮಾಡ್ತೀವಿ, ಅದರ ಅವಶ್ಯಕತೆ ನಿಮಗಿಲ್ಲ ಅಂತ ಹೇಳ್ತಿದ್ದಾರೆ ಅನಿತಾ. ಜೊತೆಗೆ ನೋಡಿದ್ರ ಮದುವೆನೇ ಆಗೋದಿಲ್ಲ ಅಂತ ಹೇಳ್ತಿದ್ರು, ಇವತ್ತು ನಿಮ್ಮ ಹೆಂಡತಿ ಮದುವೆನೇ ನಡೆಯೋದಿಲ್ಲ ಅಂತ ಚಾಲೆಂಜ್ ಮಾಡಿದ್ದಾರೆ, ಆದರೆ ಇವಾಗ ಮದುವೆ ಆಗ್ತದೆ ಅಂತ ಹೇಳಿ ನಾನೇ ಚಾಲೆಂಜಲ್ಲಿ ಗೆದ್ದದ್ದು ಅಂತ ಹೇಳಿ ಅನಿತಾ ಬೀಗ್ತಾ ಇದ್ರೆ, ನಿಜಕ್ಕೂ ಕೂಡ ಮದುವೆ ಅಂತಕ್ಕಂಥದ್ದು ದೇವರೇ ನಿಶ್ಚಯ ಮಾಡಿರ್ತಾನೆ, ಅದನ್ನು ಯಾರಿಂದನೂ ಕೂಡ ಬದಲಾಯಿಸೋಕ್ಕಾಗೋದಿಲ್ಲ.
ಏನು ಆಗಬೇಕು ಅನ್ನೋದಿರುತ್ತೋ ಅದು ಹಾಗೆ ಆಗತ್ತೆ, ನಾವಾಗಲಿ ನೀವಾಗಲಿ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿ ರಾಮಾಚಾರಿ ಕೂಡ ಹೇಳ್ತಾರೆ. ತದನಂತರ ರಾಘು, ದೊಡ್ಡಪ್ಪ, ತರುಣ್ ಎಲ್ಲರೂ ಕೂಡ ಆಟೋದಲ್ಲಿ ಬರ್ತಿದ್ದಾರೆ. ಆಟೋದಲ್ಲಿ ಬರ್ತಿರ್ಬೇಕಿದ್ರೆ ಏನಿದಲ್ಲಪ್ಪ ರಾಘು, ದಯವಿಟ್ಟು ಈಗಲಾದರೂ ಯೋಚನೆ ಮಾಡು ಅಂತಂದರೆ ಏನು ಯೋಚನೆ ಮಾಡೋಕ್ಕಾಗತ್ತೆ, ನನ್ನ ಬದುಕು ಆಲ್ರೆಡಿ ಬದಲಾಗಿ ಬಿಟ್ಟಿದೆ, ನಿಜಕ್ಕೂ ಬದಲಾಯಿಸೋಕ್ಕಾಗುವುದೇ ಇಲ್ಲ, ಎಲ್ಲವೂ ಕೂಡ ಮುಗ್ದು ಹೋಗಿದೆ. ಈಗ ಮೊಸಳೆ ಇರೋ ಹೊಂಡಾಗೆ ಬಿದ್ದಿದ್ದೀನಿ, ನೀವೇ ಮೇಲೆ ನೋಡ್ತಿರೋ ನಿಮಗೆ ಅಷ್ಟು ಕಾತ್ರಕ್ಕೆ ಅಪಾಯ ಇದೆ ಅಂತ ಹೇಳಿ ಭಯ ಆಗ್ತಿರ್ಬೇಕಿದ್ರೆ ಅಲ್ಲಿರೋ ನಾನು ಎಷ್ಟು ಒದ್ದಾಡ್ತಿರ್ಬೇಡ, ಬಟ್ ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗೋದಿಲ್ಲ, ಅಲ್ಲೇ ನಾನು ಅನುಭವಿಸ್ಬೇಕಾಗತ್ತೆ ಅಂತ ಹೇಳಿ ರಾಘು ಹೇಳ್ತಿದ್ದಾರೆ. ಈ ಕಡೆ ತರುಣ್ ಏನಿದಲ್ಲ ರಾಘು, ದಯವಿಟ್ಟು ಅರ್ಥ ಮಾಡ್ಕೊ, ಈಗಲೂ ಕೂಡ ಕಾಲ ಮಿಂಚಿಲ್ಲ, ನಿಜವಾಗ್ಲೂ ತೀರ್ಮಾನ ಮಾಡು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ ಇಲ್ಲ, ಎಲ್ಲ ಕಾಲ ಮೀರಿ ಹೋಗಿದೆ, ಏನನ್ನ ಕೂಡ ಬದಲಾಯಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಅನಿತಾಗೆ ಏನಪ್ಪ ಇನ್ನಾದರೂ ಕೂಡ ರಾಘು ಬರ್ಲಿಲ್ವಲ್ಲ ಅನ್ನೋದೇ ಚಿಂತೆ ಆಗ್ತದೆ. ಅದೇ ಕಾರಣಕ್ಕೆ ಏನಿದು ಅನಿತಾ, ಇಷ್ಟೊತ್ತಾದರೂ ರಾಘು ಬರಲೇ ಇಲ್ವಲ್ಲ, ಏನಾಗ್ತದೆ ಇಲ್ಲಿ ಅಂತ ಹೇಳಿದಾಗ ಇಲ್ಲಿ ಪಲ್ಲವಿ ಕಾಲ್ ಮಾಡ್ತಾಳೆ. ಪಲ್ಲವಿ ಕಾಲ್ ಮಾಡಿದೆ, ಆತ ಕಡೆ ಬರ್ತಿದ್ದೀವಿ ಅಂತ ಹೇಳಿ ದೊಡ್ಡಪ್ಪ ಕೂಡ ಹೇಳ್ತಾರೆ, ಬರ್ತಿದ್ದಾರಂತೆ, ನೀನು ಬಂದ್ಬಿಡ್ತಾರೆ ಅಂದಾಗ ಈ ಕಡೆ ಅನಿತಾಗೆ ಒಂದು ರೀತಿ ಸಮಾಧಾನವಾಗುತ್ತೆ. ತದನಂತರ ಆತ ಕಡೆ ರಾಮಾಚಾರಿಗೆ ಚಾರು ಕಾಲ್ ಮಾಡ್ತಾರೆ, ಏನಾಗ್ತದೆ ರಾಮಾಚಾರಿಯಲ್ಲಿ, ಮದುವೆ ಏನಾದರೂ ನಿಂತು ಹೋಗುತ್ತಾ, ರಾಘು ಹೇಗಿದ್ದಾರೆ ಅಂದಾಗ ರಾಘು ಆರಾಮಾಗೇ ಇದ್ದಾರೆ, ಮದುವೆಗೆ ಬರ್ತಿದ್ದಾರೆ, ಖಂಡಿತವಾಗ್ಲೂ ನನಗೆ ಯಾಕೋ ಮದುವೆ ನಡೆಯುತ್ತೆ ಅಂತ ಹೇಳಿ ಅನ್ನಿಸ್ತದೆ ಅಂತ ಚಾರುಗೆ ಹೇಳಿದಾಗ ಚಾರುಗೆ ತುಂಬ ಅಂದರೆ ತುಂಬ ಬೇಜಾರಾಗತ್ತೆ. ತದನಂತರ ಇಲ್ಲಿ ಝಾನ್ಸಿ ಹತ್ರ ಚಾರು ಮದುವೆ ವಿಷಯವನ್ನು ಮಾತಾಡೋಕೆ ಹೋದಾಗ ಎಲ್ಲ ಕೂಡ ಮುಗ್ದು ಹೋಗಿದೆ. ಇಲ್ಲಿ ನಾವು ಪ್ರೀತಿಸಿದಂತಹ ವ್ಯಕ್ತಿಗೆ ನಾವು ಬೇಡ ಅಂದಮೇಲೆ ಏನು ಮಾಡೋಕ್ಕಾಗತ್ತೆ, ನಿಜಕ್ಕೂ ಕೂಡ ನಾನಿವತ್ತು ತುಂಬ ಅಮೂಲ್ಯವಾದ ವಸ್ತುವನ್ನು ಕಳ್ಕೊತೀನಿ ಅಂತ ಅನ್ನಿಸ್ತದೆ. ನಿಜಕ್ಕೂ ರಾಘುನೇ ನನ್ನ ಜೀವನದ ಅತ್ಯಮೂಲ್ಯ ವಸ್ತು, ಅವನೇ ಇಲ್ಲ ಅಂದಮೇಲೆ ನನ್ನ ಜೀವನದಲ್ಲಿ ಖುಷಿ ಅನ್ನೋದೇ ಇಲ್ಲ ಅಂತ ಹೇಳಿ ಝಾನ್ಸಿ ಹೇಳ್ತಾರೆ. ಈ ಕಡೆ ಚಾರು ಕೂಡ ಝಾನ್ಸಿಯನ್ನು ಸಮಾಧಾನವನ್ನು ಪಡಿಸ್ತಾರೆ. ತದನಂತರ ಮದುವೆ ಮಂಟಪಕ್ಕೆ ರಾಘು ಎಂಟ್ರಿ ಕೊಟ್ಟಿದ್ದಾರೆ. ರಾಘು ಬರ್ತಿದ್ದಾಗನೇ ತುಂಬಾ ಖುಷಿ ಆಗುತ್ತೆ. ಬಟ್ ರಾಘು ವೀಲ್ ಚೇರ್ನಲ್ಲಿ ಬರ್ತಾರೆ. ವೀಲ್ ಚೇರ್ನಲ್ಲಿ ಬಂದಂಥ ರಾಘುನ ನೋಡಿದೆ ಅಜ್ಜಿ, ಸಂಗೀತ ಎಲ್ಲರೂ ಕೂಡ ಏನಾಯಿತು ಅಂತ ಹೇಳಿ ದೊಡ್ಡಪ್ಪನ ಕೇಳ್ತಿದ್ದಾರೆ. ಎಲ್ಲ ಜನಗಳು ಕೂಡ ಏನಪ್ಪಾ ಇದು, ಅವತ್ತು ನೋಡಿದ್ರೆ ಆ ರೀತಿ ಆಯಿತು, ಇವತ್ತು ನೋಡಿದ್ರೆ ಹುಡುಗ ವೀಲ್ ಚೇರ್ ಮೇಲೆ ಬಂದಿದ್ದಾನೆ. ಈ ಹುಡುಗಿಗೆ ಪಾಪ ನಿಜವಾಗ್ಲೂ ಈ ಹುಡುಗನಿಂದ ವೀಲ್ ಚೇರಿಂದ ಎದ್ಲು, ಆದರೆ ಈ ಹುಡುಗ ನೋಡಿದ್ರೆ ಈಗ ವೀಲ್ ಚೇರ್ ಮೇಲೆ ಕೂತಿದ್ದಾನಲ್ಲ ಅಂತೆಲ್ಲ ಮಾತನಾಡ್ಕೋತಿದ್ದಾರೆ. ಇತ್ತ ಕಡೆ ಅಜ್ಜಿ ಕೇಳಿದಾಗ ಇಲ್ಲಿ ದೊಡ್ಡಪ್ಪ ಅದು ಏನಾಯಿತು ಅಂದರೆ ಇಲ್ಲಿ ರಾಘುಗೆ ತೊಂದರೆ ಆಗಿದೆ ಅಲ್ವಾ, ಅದೇ ಕಾರಣಕ್ಕೆ ಅವನು ಎದ್ದೇಳಕ್ಕಾಗೋದಿಲ್ಲ, ಅದಕ್ಕೆ ವೀಲ್ ಚೇರ್ ಮೇಲೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾರೆ. ಈ ಕಡೆ ಅನಿತಾ ಅದನ್ನೇನು ಕೇಳ್ತಾ ಇದ್ದೀರಾ, ಅವ್ರಿಗೆ ಸುಸ್ತಾಗಿರುತ್ತೆ, ಅದೇ ಕಾರಣಕ್ಕೆ ವೀಲ್ ಚೇರ್ ಮೇಲೆ ಬಂದಿದ್ದಾರೆ, ಅವರು ಸ್ವಲ್ಪ ಹೊತ್ತಾದ್ಮೇಲೆ ಆರಾಮಾಗ್ತಾರೆ ಬಿಡಿ, ಹಣ ಹೋಗಿ ಅವ್ರಿಗೆ ಬಟ್ಟೆ ತಂದಿದ್ದೇವಲ್ವಾ ಅದನ್ನು ಕೊಡು ಅಂತ ಹೇಳಿ ತರುಣ್ ಹೋಗಿ ಅವರನ್ನು ರೆಡಿ ಮಾಡಿಸಿ ಕರ್ಕೊಂಡು ಬಾ ಅಂತ ಅನಿತಾ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿದ ಇಲ್ಲಿ ತರುಣ ರಾಘುವನ್ನ ಕರ್ಕೊಂಡು ಹೋಗಿ ರೆಡಿ ಮಾಡಿಸಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಮಗದೊಮ್ಮೆ ರಾಘು ವೀಲ್ ಚೇರ್ ಮೇಲೆ ಬಂದಾಗ ಎಲ್ಲ ಜನಗಳು ಕೂಡ ಗುಸುಗುಸು ಪಿಸ್ಪಿಸು ಅಂತಿದ್ದಾರೆ. ಇತ್ತ ಕಡೆ ಮಂಜುಳಾ ಮತ್ತು ಪಲ್ಲವಿಗೆ ಈ ಮದುವೆ ನಡೆದ್ರೆ ಸಾಕಪ್ಪ ಅಂತ ಹೇಳಿ ಅನ್ನಿಸ್ತದ. ಆ ಕಡೆ ರಾಘು ಬರ್ತಿದ್ದಾಗನೇ ಪಾಪ ರಾಘು ಅವ್ರಿಗೆ ತುಂಬ ಸುಸ್ತಾಗಿದೆ, ಅದಕ್ಕೆ ವೀಲ್ ಚೇರ್ ಮೇಲೆ ಬಂದಿದ್ರ. ಈಗ ಶಾಸ್ತ್ರ ಮಾಡಬೇಕಲ್ವ, ತಾಳಿ ಕಟ್ಟೋ ಟೈಮಲ್ಲಾದರೂ ಕುತ್ಕೋಬಹುದಲ್ವ, ನನ್ಗೆ ಅರ್ಥ ಆಗತ್ತೆ ನಿಮಗೆ ತುಂಬಾ ತೊಂದರೆ ಆಗಿದೆ ಅಂತ, ಆದರೂ ಕೂಡ ಕೆಳಗಡೆ ಕುತ್ಕೊಳ್ಳಿ ಅಂತ ಹೇಳಿ ಅನಿತಾ ಹೇಳಿದಾಗ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನಿಂದ ಆಗುವುದಿಲ್ಲ ಅಂತ ಹೇಳಿ ರಾಘು ಹೇಳ್ತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತೆ, ಏನಾಯಿತು ಏನು ಅಂದಾಗ ಇಲ್ಲಿ ದೊಡ್ಡಪ್ಪ ಇಲ್ಲ, ಅವನು ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ವೀಲ್ ಚೇರ್ ಮೇಲಿಂದ ಎದ್ದ ಹೇಳಕ್ಕೆ ಆಗುವುದಿಲ್ಲ, ಅವನು ಏನೇ ಇದ್ರು ಇನ್ನು ಮುಂದೆ ಹಾಸಿಗೆ ಮೇಲೆ ಇರಬೇಕಾಗತ್ತೆ. ಯಾಕಂದರೆ ಆಕ್ಸಿಡೆಂಟಲ್ಲಿ ಅವನಿಗೆ ಸ್ಪೈನಲ್ ಕಾರ್ಡ್ಗೆ ಪ್ರಾಬ್ಲಮ್ ಆಗಿದೆ, ಅದೇ ಕಾರಣಕ್ಕೆ ಅವನು ಕಾಲ್ಗಳ ಸ್ವಾಧೀನವನ್ನು ಕಳ್ಕೊಂಡಿದ್ದಾನೆ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ಅನಿತಾ ಕುಸ್ತು ಹೋಗ್ಬಿಡ್ತಾಳೆ. ಈ ಕಡೆ ರಾಮಾಚಾರಿಗೆ ಶಾಕ್ ಆಗ್ತದೆ. ಜೊತೆಗೆ ಇನ್ನು ಏನೇ ಇದ್ರೂ ಅವನಿಗೆ ಸೇವೆ ಮಾಡಬೇಕಾಗತ್ತೆ ಅಷ್ಟೇ ಅನಿತಾ ಅಂತ ಹೇಳ್ತಾರೆ. ಜೊತೆಗೆ ಡಾಕ್ಟರ್ ರಾಘು ಇಲ್ಲಿಗೆ ಹೋಗಲೇಬೇಕು ಅಂದಿದ್ದಕ್ಕೆ ಕಳಿಸ್ಕೊಟ್ಟಿದ್ದು, ಇನ್ನೂ ಕೂಡ ಅವನಿಗೆ ಟ್ರೀಟ್ಮೆಂಟ್ ಆಗಬೇಕಾಗಿದೆ, ಟ್ರೀಟ್ಮೆಂಟ್ ಆದ ನಂತರ ಮನೆಗೆ ಕರ್ಕೊಂಡು ಹೋಗ್ಬೋದು, ಈಗ ಮದುವೆ ಆಗಬೇಕು ಅಂತಾನೆ ಹಠ ಹಿಡಿದು ಇಲ್ಲಿಗೆ ಬಂದ ಅಂತ ದೊಡ್ಡಪ್ಪ ಹೇಳ್ತಾರೆ. ಇನ್ನೇನು ಏನು ಮಾಡೋಕ್ಕಾಗಲ್ಲ ಅಂದ್ಕೊಂಡಿದ್ದೆ, ಸರಿ ಆಯಿತು ಅಂತ ಹೇಳಿ ರಾಘು ವೀಲ್ ಚೇರ್ ಮೇಲೆ ಇರ್ತಾರೆ. ಈ ಕಡೆ ಅನಿತಾಗೂ ಕೂಡ ಚೇರ್ ಹಾಕಿ ಕೂರಿಸ್ತಾರೆ. ಈ ಕಡೆ ರಾಮಾಚಾರಿ ಶಾಸ್ತ್ರೋಕ್ತವಾಗಿ ಮಾಂಗಲ್ಯಂ ತಂತು ನಾನೇನ ಅಂತ ಹೇಳಿದ್ರು ಮುಖ ಗಟ್ಟಿ ಮೇಳದ ವಾದ್ಯ ಮೊಳಗೋದ್ರ ಮುಖಾಂತರ ಇಲ್ಲಿ ರಾಘು ಅನಿತಾ ಕುತ್ತಿಗೆಗೆ ತಾಳಿ ಕಟ್ಟೋಕೆ ಮುಂದಾಗ್ತಿದ್ದಾರೆ. ಆದ್ರೆ ಇಲ್ಲಿ ರಾಘು ಇನ್ನೇನು ತಾಳಿ ಕಟ್ಟಬೇಕು ಅನ್ಕೊಂಡಾಗ ಇಲ್ಲಿ ಅನಿತಾ ತಡೆ ಹಿಡಿತಾಳೆ. ತಡೆ ಹಿಡಿದ ತಾಳಿಯನ್ನ ಕಿತ್ಕೊಂಡಿದ್ದ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಬದುಕನ್ನ ಹಳ್ಳಕ್ಕೆ ಕೆಡಕೊಳ್ಳೋಕೆ ನಾನು ರೆಡಿ ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ನಾನು ಈ ಮದುವೆಯನ್ನ ಆಗೋದಿಲ್ಲ ಅಂತ ಹೇಳಿ ಅನಿತಾ ಹೇಳ್ತಿದ್ದಾಳೆ. ಇಡೀ ಒಂದು ಮಂಟಪವೇ ನಿಶ್ಶಬ್ದವಾಗಿದೆ. ಇತ್ತ ಕಡೆ ರಾಘುಗೆ ನಿಜ ಸ್ಥಿತಿ ಏನು ಅನ್ನೋದ್ರ ಅರಿವಾಗ್ತದೆ. ಈ ಕಡೆ ಅನಿತಾ ನಿಜಕ್ಕೂ ಕೂಡ ಕಾಲಿಲ್ಲ ಅಂದ ತಕ್ಷಣ ಇಲ್ಲಿ ರಾಘುವನ್ನ ಬಿಟ್ಕೊಡೋಕೆ ಮುಂದಾಗ್ತಾಳೆ. ಆದ್ರೆ ತನ್ನ ರಾಘುಗೆ ಈ ರೀತಿ ಆಗಿದೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗನೇ ಜಾನ್ಸಿ ಮದುವೆ ಮಂಟಪಕ್ಕೆ ಬಂದು ರಾಘುಗೆ ಜೊತೆಯಾಗಿ ನಿಂತ್ಕೋತಾಳೆ. ಇದರ ಮುಖಾಂತರ ರಾಘು ತನ್ನ ಕಾಲ್ ಸರಿ ಇದೆ, ಬಟ್ ನಿಜ ಸ್ಥಿತಿ ಏನು ಅನ್ನೋದ್ರ ಅರಿವನ್ನ ಎಲ್ರಿಗೂ ಕೂಡ ಅರ್ಥ ಮಾಡಿಸ್ಬೇಕಿತ್ತು ಅಂತ ಹೇಳಿ ಅನಿತಾಗೆ ಚಳ್ಳೆ ಹಣ್ಣಿನ ತಿನ್ಸದಂತ ಕಥೆಯನ್ನ ಎಲ್ಲರೂ ಮುಂದೆ ರಿವೀಲ್ ಮಾಡ್ತಿದ್ದಾರೆ. ಇದ್ರ ಮುಖಾಂತರವಾಗಿ ಕೊನೆಗೂ ಜಾನ್ಸಿ ಮತ್ತೆ ರಾಘು ಒಂದಾಗೋ ಗಳಿಯ ಹತ್ರ ಬಂದು ಒಂದಾದ್ರು ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಗುತ್ತೆ ಮುಂದೆ ಅಂತ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.